ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಬಿಜೆಪಿ ನಾಯಕರಿಂದ ಪ್ರೊಟೆಸ್ಟ್. ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ಪ್ರತಿಭಟನೆ ಮಾಡಲಾಯಿತು. ಇನ್ನು ರಸ್ತೆ ತಡೆಗೆ ರಾಜ್ಯಾದ್ಯಂತ ಬಿಜೆಪಿ ಕರೆ ನೀಡಿದ್ದು, ಪ್ರತಿಭಟನೆ ಸಂದರ್ಭದಲ್ಲಿ ರಸ್ತೆ ತಡೆಗೆ ಯತ್ನಿಸಿದ ಮುಖಂಡರು ಹಾಗೂ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ತಾಲೂಕು ಅಧ್ಯಕ್ಷ ದರ್ಶನ್, ಜಿಲ್ಲಾ ಮೋರ್ಚಾ ಅಧ್ಯಕ್ಷ ಸ್ವಾಮಿ, ಮುಖಂಡರಾದ ದಲಿತ್ ವೆಂಕಟೇಶ್, ಪ್ರದೀಪ್ ಕುಮಾರ್, ದಯಾನಂದ, ಆನಂದ್, ಗೋವಿಂದರೆಡ್ಡಿ, ಮಂಜುನಾಥ್ ಸೇರಿದಂತೆ ಹಲವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪ್ರತಿಭಟನಾ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪ್ರತಿಕೃತಿ ದಹನ, ಪ್ರತಿಭಟನೆ ಇನ್ನಷ್ಟು ತೀವ್ರಗೊಳಿಸುವ ಎಚ್ಚರಿಕೆ ನೀಡಿದ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು. ಕೊರಟಗೆರೆ ಮಂಡಲ್ ಅಧ್ಯಕ್ಷ ದರ್ಶನ್, ಮಾಜಿ ಅಧ್ಯಕ್ಷ ಪವನ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ರಾಜ್ಯಾದ್ಯಂತ ಬಿಜೆಪಿ ಎಲ್ಲ ಜಿಲ್ಲಾ ಮತ್ತು ಮಂಡಲ ತಾಲೂಕು ಸ್ತರದಲ್ಲಿ ಏನು ಒಂದು ಕಾಂಗ್ರೆಸ್ ದುರ್ ದುರಾಡಳಿತದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ಎಲ್ಲ ಸ್ತರದಲ್ಲೂ ಬೆಲೆ ಏರಿಕೆ, ಎಲ್ಲ ಎಲ್ಲ ಥರದಲ್ಲೂ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ. ಎಲ್ಲ ಮಧ್ಯಮ ವರ್ಗದಲ್ಲದವ್ರಿಗಾಗಿರ್ಬೋದು, ಬಡತ ಬಡವರಿಗಾಗಿರ್ಬೋದು, ಈ ಸರ್ಕಾರ ಎಲ್ಲ ಥರದಲ್ಲೂ ಬೆಲೆ ಏರಿಕೆ ಮಾಡ್ತಾ ಇದೆ. ಅದು ಅದು ಹೆಚ್ಚಾಗಿ ಈಗ ತೈಲ ತೈಲ ತೈಲದ ಬೆಲೆ ಏರಿಕೆ ಅದು ಬಡ ಬಡತನದಲ್ಲಿರೋಂಥ ಎಲ್ಲ ಜನಗಳಿಗೂ ಭಾರಿ ಭಾರಿ ಎಲ್ಲ ಥರದಲ್ಲೂ ಬೆಲೆ ಏರಿಕೆಯಿಂದ ಬ ಹೊಡೆತ ಬೀಳ್ತಾ ಇದೆ. ಅದಾಗಿರ್.
ಅವರ ಒಂದು ಬಿಟ್ಟಿ ಭಾಗ್ಯಗಳ ಒಂದು ಅವರೇನು ಪ್ರಕಟಿಸಿರೋ ಬಿಟ್ಟಿ ಭಾಗ್ಯಗಳನ್ನ ಪೂರೈಸೋದಕ್ಕೋಸ್ಕರ ಜನಸಾಮಾನ್ಯ ಸಾಮಾನ್ಯರ ಮೇಲೆ ಬಹಳ ಎಲ್ಲ ರೀತಿಯಾಗಿ ಒತ್ತಡಗಳನ್ನ ಹಾಕಿ ಟ್ಯಾಕ್ಸ್ ಕಲೆಕ್ಷನ್ ಆಗಲಿ, ಪ್ರತಿಯೊಂದು ಪ್ರತಿಯೊಬ್ಬ ಸಾಮಾನ್ಯ ಸಾಮಾನ್ಯ ಜ ಜನರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಪ್ರತಿಯೊಂದು ಇದನ್ನು ದನ ದರ ಏರಿಕೆ ಆಗಿದೆ. ಈಗ ಈ ಪೆಟ್ರೋಲ್ ಡೀಸೆಲ್ ಒಂದು ಏರಿಕೆ ಆದ್ರೆ ಬಸ್ ಚಾರ್ಜ್ ಜಾಸ್ತಿ ಆಗುತ್ತೆ, ತರಕಾರಿ ಜಾಸ್ತಿ ಆಗುತ್ತೆ, ಪ್ರತಿಯೊಂದು ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ. ಎಲ್ಲ ರೈತರಿಗಾಗ್ಲಿ ಜನಸಾಮಾನ್ಯರಿಗಾಗ್ಲಿ.
ಏನು ಈ ಒಂದು ಬೃಹತ್ ರಸ್ತೆ ತಡೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಸರ್ಕಾರದ ವಿರುದ್ಧ. ಏನು ಸರ್ಕಾರ ಬೆಲೆಯನ್ನು ಹೆಚ್ಚಳ ದಿನ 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 ಹೆಚ್ಚಳ ಮಾಡ್ತಿದೆ. ಸಾರ್ವಜನಿಕ ಜನರು ಏನ್ ಜೀವನ ಮಾಡಲು ತುಂಬಾ ಪರಿಸ್ಥಿತಿ ಹದಗೆಟ್ಟಿದೆ. ಈ ಕಾರಣದಿಂದ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ, ಏನ್ ನೀವು ಬೆಲೆ ಏರಿಕೆ ಕಮ್ಮಿ ಮಾಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಎಲ್ಲ ತಾಲೂಕಾದ್ಯಂತ ರಾಜ್ಯಾದ್ಯಂತ ಈ ಒಂದು ಪ್ರತಿಭಟನೆಯನ್ನು ಇನ್ನ ಹೆಚ್ಚು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಈ ಒಂದು ಪ್ರತಿಭಟನೆನ ನಿಲ್ಸೋಲ್ಲ ಅಂತ ಎಂದು ಈ ಒಂದು ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ಮುಖಾಂತರ ಅಂತ ಇದೊಂದು ಮಾಹಿತಿಯನ್ನು ಕಳಿಸ್ತಾ ಇದೀವಿ. ಈಗೇನಾಯ್ತು, ಅವರ ಒಂದು ಸ್ವಾರ್ಥಕ್ಕೋಸ್ಕರ ಬಿಟ್ಟಿ ಭಾಗ್ಯವನ್ನು ಕೊಟ್ಟು ಜನರ ಒಂದು ದಾರಿ ತಪ್ಪಿಸೋ ಒಂದು ಮ- ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲ ಜೊತೆ ಸೇರಿ ಒಂದು ಪ್ರತಿಭಟನೆ ನಂಬ್ಕೊಂಡಿದೀವಿ. ಇನ್ನ ಮುಂದಿನ ದಿನದಲ್ಲಿ ಇನ್ನ ಹೆಚ್ಚು ಮಾಡ್ತೀವಿ ಅಂತ ಈ ಒಂದು ಮುಖಾಂತರ ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಕೊಡ್ತಾ ಇದೀವಿ.